ಜಿಮ್ಸ್ ಆಸ್ಪತ್ರೆಯಲ್ಲಿ ರಾತ್ರಿ ವೇಳೆ ಗಾಢ ನಿದ್ರೆಗೆ ಜಾರಿದ ಸಿಬ್ಬಂದಿ, ರೋಗಿಗಳ ಪರಿಸ್ಥಿತಿ ಹರೋಹರ. ನೋವಿನಿಂದ ನರಳಾಡ್ತಿದ್ರು ಸಿಬ್ಬಂದಿ ಗಾಢ ನಿದ್ರೆಗೆ ಜಾರಿದ್ದಾರೆ. ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯಲ್ಲಿ ನಿದ್ರೆಗೆ ಜಾರ್ತಿರೋ ಸಿಬ್ಬಂದಿ ಕರ್ತವ್ಯ ನಿರ್ಲಕ್ಷಿಸಿ ಗಾಢ ನಿದ್ರೆಗೆ ಜಾರಿದ್ದಾರೆ. ಯಾರೋ ವೈದ್ಯರು, ನರ್ಸ್, ಸಿಬ್ಬಂದಿ ಕೇರ್ ಮಾಡ್ತಿಲ್ಲ. ಮುಖ್ಯ ವೈದ್ಯರಂತೂ ನಾಪತ್ತೆಯೋ ನಾಪತ್ತೆ. ಪಿಜಿ ಡಾಕ್ಟರ್ಸ್ ಮೂಲಕ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಇರೋ ಪಿಜಿ ಡಾಕ್ಟರ್ಸ್ ಸಹ ನಿದ್ದೆಗೆ ಜಾರ್ತಿದ್ದಾರೆ. ಮಲಗಿದ್ದವ್ರನ್ನ ಕೇಳಿದ್ರೆ ಬರ್ತೇವೆ ಬರ್ತೇವೆ ಅಂತ ಕಾಲಹರಣ ಮಾಡ್ತಿದ್ದಾರೆ. ವೈದ್ಯರು ಕರ್ತವ್ಯ ನಿರ್ಲಕ್ಷ್ಯದ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೇಳುವವರಿಲ್ಲ, ಕೇಳುವವರಿಲ್ಲ ಎಂಬಂತ ಪರಿಸ್ಥಿತಿ ಈಗ ಜಿಮ್ಸ್ ಆಸ್ಪತ್ರೆಯಲ್ಲಿ ನಿರ್ಮಾಣವಾಗಿದೆ.
ಸಿಸ್ಟರ್ ಬನ್ನಿ ಸಿಸ್ಟರ್, ಡ್ಯೂಟಿ ನಿಮ್ದೇನಾ? ಏನು ಮಲ್ಕೊಂಡಿದ್ದೀರಾ? ಯಾಕೆ ಪೇಷಂಟ್ ಇದ್ದಾರೆ ಮಲ್ಕೊಂಡಿದ್ದೀರಾ? ಹೆಂಗೆ ನೀವು ಹೆಂಗಂದ್ರೆ? ಎಷ್ಟು ಗಂಟೆಗೆ ಆಪರೇಷನ್ ಇದೆ ಎಲ್ಲರದು? ನಾಳೆ ಎಷ್ಟು ಗಂಟೆಗೆ ಎಲ್ಲರದ್ದು ಆಪರೇಷನ್ ಇದೆ ಹೇಳಿ? ಬೆಳಿಗ್ಗೆ ಎಷ್ಟು ಗಂಟೆಗಿದೆ? ಹಂಗೆ ಎಲ್ಲ ಪೇಷಂಟ್ ಇದ್ದಾರೆ, ಗುರ್ಕಿ ಹೊಡಿತಾ ಇದ್ದಾರೆ.
ಅವನೇ ಒಂದು ಕೇಸ್ ಇದೆ.
ಯಾರ್ದಿದೆ? ಯಾರು ಹೆಸರು?
ಅವನೇ.
ಎಷ್ಟು ಗಂಟೆಗೆ?
8 ಗಂಟೆ.
8 ಗಂಟೆ. ಬ್ಲಡ್ ಎಷ್ಟು ಗಂಟೆಗೆ ತರಬೇಕು?
ಹೇಳ್ತಾರ ಸರ್, ಬೇರೆ ಇದ್ದಾರೆ ಇವರು PGC doctors ಎಲ್ಲ ಹೇಳ್ತಾರೆ ಎಷ್ಟು ಗಂಟೆ.
ಯಾರು? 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 ನಂಬರ್ ಕೊಟ್ಟು ಡಾಕ್ಟರ್ಸ್ದು.
ಈಗ ಇರಲ್ಲ ಸರ್ ಅವರು.
ನೀವು ಮಲ್ಕೊಂಡಿದ್ದೀರಾ, ನೀವು ಪೇಷಂಟ್ ಹೆಂಗೆ ನೋಡ್ತೀರಾ?
ಈಗ ನನಗೆ ಪೇಷಂಟ್ ಬಂದು ಈಗ ಏನು ನನ್ಗೆ ತ್ರಾಸ ಐತಂದ್ರೆ ನಾನು ಎದ್ದು ರೆಸ್ಪಾನ್ಸ್ ಮಾಡ್ತೀನಿ ಅವ್ರಿಗೆ. ಹಾಂ,
ಅಲ್ರಿ ಪಾಪ ಯಾರು ಇರಲಿ ಏನೇ ಇರಲಿ, ನೀವು ಮಲ್ಕೊಂಡು ಡ್ಯೂಟಿ ಏನು ನಿಮ್ಮದು?
ಡ್ಯೂಟಿನೇ ಸರ್, ನೈಟ್ ಡ್ಯೂಟಿ.
ಅಲ್ಲಿ ಮೇಡಮ್ ಡ್ಯೂಟಿ ಏನು ಮೇಡಮ್ ನಿಮ್ಮದು? ನಿಮ್ಮ phone hello ಇಲ್ವಾ?
Night duty ಇದೆ ಸರ್.
ಫೋನ್ ಮಾತಾಡಕ್ಕೆ ಫೋನ್ ಅಲೋ ಇತ್ತಾನೆ?
ಹ್ಞೂ.
ಮತ್ತು ಫೋನ್ ಯಾಕೆ ಮಾತಾಡಲ್ಲ ಫೋನಲ್ಲಿ ನೀವು?
ಯಾರು ನನಗೆ ಯಾರು ಫೋನ್ ಮಾಡಿಲ್ಲ.
ಯಾರು ಫೋನ್ ಮಾಡಿಲ್ವಾ? ಡಾಕ್ಟರ್ ಕೊಡಕ್ಕೆ ಯಾರು ಪೇಷಂಟ್ ಕೊಡಕ್ಕೆ ಬಂದ್ರೆ ಫೋನ್ ಎತ್ತಿಲ್ವಾ ನೀವು? ಮಾತಾಡಲ್ಲ ಅಂದ್ರಲ್ಲ ನೀವು ಈಗ?
ಯಾವಾಗ? ನನ್ನ ಹತ್ರ ಯಾರು ಬಂದೇ ಇಲ್ಲ.
ಯಾರು ಬಂದೇ ಇಲ್ವಾ? ಈಗ 5 ಗಂಟೆಗೆ ಬ್ಲಡ್ ಯಾರು ಕೇಳಿದ್ರಿ ನೀವು?
ಹಾಂ, ನಾನಲ್ಲ,
ಮತ್ತೆ ಯಾರು?
ಗೊತ್ತಿಲ್ಲ ಸರ್ ನನಗೆ ಯಾವ ಪೇಷಂಟ್ ಕಡೆ ಯಾರು ಕೇಳಿದ್ರು ಅಂಥೇಳಿ.
ಹಾ,
ಹಾಂ, ಯಾರು ನನಗೆ ಇನ್ಫಾರ್ಮು ಮಾಡಿಲ್ಲ ಬ್ಲಡ್ ಬೇಕು ಅಂತ. ನಾನು ಯಾರು
ಈ ಬೆಡ್ ಎಲ್ಲ ಮೇಡಮ್ 5 ಗಂಟೆಗೆ ಬ್ಲಡ್ ರಗತ.
ಬ್ಲಡ್ಡೇ ಹೇಳ್ತಿರೋದು ನಾನು.
ಹಾ ಹೇಳಿ.
ಯಾರ ಹತ್ರನೂ ಹೋಗಿ ಹೇಳಿಲ್ಲ ಸರ್ ನಾನು.
ಹಾ, ಯಾರಿಗೂ ಹೇಳಿಲ್ಲ?
ಹ್ಞೂ, ಹೇಳಿಲ್ಲ ಹೇಳಿಲ್ಲ. ಕರೀರಿ ನಿಮ್ಮ ಹತ್ರ ಯಾರು ಅಟೆಂಡರ್ ಇದ್ದಾರೆ ನೋಡೋರು ಕರೀರಿ.
ಬರ್ರಿ ಬರ್ರಿ ಬರ್ರಿ. ನೀವು ನೋಡಿದ್ರೆ ಒಳಗಡೆ ಆರಾಮ್ ಐಷಾರಾಮಿಗತೆ ಮಲ್ಕೊಂಡಿದ್ದೀರ, ಲಾಕ್ ಹಾಕೋದು ಒಳಗಡೆ.
ಅವೆಲ್ಲ ಮಾತಾಡಂಗಿಲ್ಲ ಸರ್ ನೀವು ನ್ಯಾಚುರಲ್ ಅವೆಲ್ಲ ಅಲ್ಲ ಇರ್ವಲ್ದಕ್ಕ ಇವೆಲ್ಲ ಹಿಂಗೆ ಮಾತಾಡಂಗಿಲ್ರಿ.
ಏನ್ ಮಾತಾಡಂಗಿಲ್ಲ ಮೀಡಿಯಾದ ನಾನು. ಏನ್ ಮಾತಾಡಕ್ಕಲ್ಲ, ನಿಮ್ ರೆಸ್ಪಾನ್ಸಿಬಿಲಿಟಿ ಏನು? What is the responsibility?
ನಾನು ಏನು ಮಾಡಿದೆ?
ನೀವೆಲ್ಲ ಮಲ್ಕೊಂಡಿದ್ದೀರ ಅಂದ್ರೆ ಪೇಷಂಟ್ ತ್ರಾಸ ಆದಷ್ಟೇ ಹೇಳ್ತಾರೆ ನೀವು.
ಪೇಷಂಟ್ಗೆ ಏನೋ ತ್ರಾಸ ಆಯ್ತಾ? ನಾನು ಏನು ರೆಸ್ಪಾನ್ಸ್ ಮಾಡಿಲ್ವಾ? ನಾನು ಹೇಳಿದ್ದೀನಾ? ಹೌದು, ಮತ್ತೆ ಅಲ್ಲ ಏನು ಮಾಡೋದೈತೆ?
ಪೇಷಂಟ್ ತ್ರಾಸ ಆದಷ್ಟೇ ನೀವು ಹೇಳೋರ್ವಾ?
ನಾನು
ಎಮರ್ಜೆನ್ಸಿ ಬಂದ್ರೆ ನೀವು ಲಾಕ್ ಕದ ಹೊಡಿಬೇಕು ಅವ್ರಿಗೆ.
ಇರ್ತೀವಿ ಸರ್, 50-50 ಕೇಸ್ ಇರ್ತಾವೆ, ಒಬ್ಬೊಬ್ರು ಇರ್ತೀವಿ, ಮತ್ತೆ ಇರ್ಬೇಕಲ್ಲ.
50 ಇರಲಿ ಏನೇ ಇರಲಿ, ನಿಮ್ ಡ್ಯೂಟಿ ಏನು?
ಹಾಂ ಸರ್, ನಾನು ರೆಸ್ಟ್ ಮಾಡೋದು ಬೇಡವಾ?
ಹಾ, ಡ್ಯೂಟಿ ಏನ್ ನಿಮ್ದು?
ಹಾಂ, ನನ್ನ ಹೆಲ್ತ್ ಹಾಳಾದ್ರೆ ಸರ್ ಪರವಾಗಿಲ್ಲ. ಏನು ಡ್ಯೂಟಿ?
ಎಷ್ಟು ನೈಟ್ ಡ್ಯೂಟಿ ಅಂದ್ರೆ ಎದಕ್ಕೆ ಹಾಕ್ತಾರೆ ನಿಮ್ಗೆ?
ಹೌದು, ಮತ್ತೆ ನಾನು ನೈಟ್ ಡ್ಯೂಟಿಯಲ್ಲೇ ಇದ್ದೀನಿ. ನಾನು ಬಿಟ್ಟು ವಾರ್ಡ್ ಬಿಟ್ಟು ಬೇರೆ ಎಲ್ಲಾರು ಹೋಗಿದ್ದೀರಾ?
ನೈಟ್ ಡ್ಯೂಟಿ ಅಂದ್ರೆ ಮಲ್ಕೋದ? ನೈಟ್ ಡ್ಯೂಟಿನ ನೈಟ್ ಡ್ಯೂಟಿ ಅಂದ್ರೆ ಮಲ್ಕೊಳದ? ಹಾ, ಹಚ್ರಿ, ಯಾರು ಡ್ಯೂಟಿ ಇದೆ ಹಚ್ರಿ ಅವ್ರಿಗೆ, ಇಲ್ಲ ಪೊಲೀಸ್ ಕರ್ಸ್ರಿ.